Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ವಿಡಿಯೋ ಅಪ್ಲೋಡ್ ಮಾಡಿ. ನಾನಿದು ರಾತ್ರಿ 8 ಗಂಟೆಯಿಂದ ವಿಡಿಯೋ ಮಾಡ್ತಾ ಇರೋದು. ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಅವರು ಒಂದು ಪಾರ್ಸೆಲ್ ತೊಗೊಂಡು ಬರ್ತೀನಿ ಅಂತ ಹೇಳಿದರು ಡ್ಯೂಟಿ ಮುಗಿಸ್ಕೊಂಡು. ಅದಕ್ಕೆ ಸಲುವಾಗಿ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಆ್ಯಂಡ್ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು, ಗುಡುಗು ಮಿಂಚು ಎಲ್ಲ ಇತ್ತು. ಇದು <laughs> maybe 4-5 days back videos. ನನಗೆ ಟೈಮ್ ಆಗಿರಲಿಲ್ಲ ಅಪ್ಲೋಡ್ ಮಾಡೋಕ್ಕೆ. ಎಡಿಟ್ ಮಾಡಿ ಇಟ್ಟಿದ್ರು ವಾಯ್ಸ್ ಕೊಡೋಕ್ಕೆ ಟೈಮ್ ಆಗಿರಲಿಲ್ಲ ನನಗೆ. ಸೊ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೌದು, 8:15 ಅಷ್ಟೊತ್ತಾಗಿತ್ತು. ಆವಾಗ ತಾನೇ ಫ್ರೆಶ್ ಅಪ್ ಆಗಿದ್ದೆ ನಾನು. ಡ್ಯೂಟಿಯಿಂದ ಬಂದು ಫ್ರೆಶ್ ಅಪ್ ಆಗಿದ್ದಿದ್ದು ನಾನು. ತಲೆಗೆ ಸ್ನಾನ ಮಾಡಬೇಕಾಗಿತ್ತು, ಬಂದು ಮಾಡ್ಕೊಂಡಿದ್ದೆ. ಇನ್ನೂ ಅವ್ರು ಬಂದಿರಲಿಲ್ಲ, ಮಳೆ ಬರೋದ್ರಿಂದ ಲೇಟ್ ಆಗಿತ್ತು ಅಂತ ಹೇಳಿ. ಸೊ ವೆಯ್ಟ್ ಮಾಡ್ತಾಯಿದ್ದೆ. ಏನು ಪಾರ್ಸೆಲ್ ಬರೋದಿತ್ತು ಅಂತ ಹೇಳಿ ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ತೋರಿಸ್ತೀನಿ ಹಿಂಗಾಗಿದೆ ಅಂತ ಹೇಳಿ. ಎಸ್ ನೋಡಿ, ಒಲೆ ನಾನು ಬೆಳಗ್ಗೆ ಹೊತ್ತು ಬೇಗನೆ ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾರೆ ಅಂತ ಹೇಳಿ 5 ಗಂಟೆಗೆ ಎದ್ದು ಅಡುಗೆ ತಿಂಡಿ ಎಲ್ಲನೂ ಒಂದೇ ಟೈಮಲ್ಲಿ ಮಾಡ್ತೀನಿ. Because ಅವ್ರಿಗೆ ತಿಂಡಿನೂ ಬಾಕ್ಸ್ಗೆ ಹಾಕಬೇಕು, ಊಟನೂ ಬಾಕ್ಸ್ಗೆ ಹಾಕಬೇಕು. ಮೂರು ಮೂರು ಗ್ಯಾಸ್ದು ಅದು ಒಲೆನೂ ಹಸಿ ನಾನು ಮಾಡ್ತಿರ್ತೀನಿ. ಗೊತ್ತಿಲ್ಲ ಏನಾಯ್ತಂತ ಭಡ್ ಅಂದ್ಬಿಡ್ತು. ನಮ್ಮ ಟೈಮ್ ಚೆನ್ನಾಗಿತ್ತು, ಅದು ಕೆಳಗೋಯ್ತು ಭಡ್ ಅಂತ ಹೇಳಿ. ಮೇಲೆ ಬಂದಿದ್ದೀರೆ ನಾನು ಎಣ್ಣೆ ಬಾಣಲಿ ಬೇರೆ ಇಟ್ಟಿದ್ದೆ ಒಂದು ಕಡೆ ಬೋಂಡ ಮಾಡೋಣ ಅಂತೇಳಿ. ಸುಟ್ಟೋಗ್ಬಿಟ್ಟಿರೋದು ಎಲ್ಲ, ಎಣ್ಣೆ ಎಲ್ಲ ಆರಿದಿದ್ರೆ ಮಾತ್ರ. ನನ್ನ ಟೈಮ್ ನಿಜ ಹೇಳಬೇಕು ಅಂದರೆ ಚೆನ್ನಾಗಿತ್ತು ನನ್ನ ಟೈಮು. ಅದು ಕೆಳಗೋಯ್ತು ಗ್ಲಾಸ್ ಎಲ್ಲ ಆಗಲಿ ಏನೇ ಆಗಲಿ. ಆ್ಯಂಡ್ ಇದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಏನಾಗಿದೆಯೋ ಅದು ಮೂರು ಒಲೆನೂ ಹಸಿದ್ವಲ್ಲ, ಅದು ಡಬ್ಬಂದಾಗ ಅದು ಆ ಥರ ಆಗ್ಬಿಟ್ಟಿತ್ತು. ಯಾಕೆ ಹಂಗಾಯಿತು ಅಂತ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಹೇಳಿದ್ರು ಓವರ್ ಹೀಟ್ ಆಗಿದೆ ಅದು ಅಂತ ಹೇಳಿ. ಮೂರು ಒಲೆನೂ ಒಂದೇ ಸಮ ಹಸ್ತಿದ್ದೆ ಅಲ್ವಾ, ಅದರಿಂದ ಹೇಳಿ ಹಂಗಾಗಿರಬೇಕು ಅಂತ ಹೇಳಿ ಹಂಗೆ ಹೇಳು ಆಯಿತು. ಈ ಥರ ಆಗಿದೆ. ಅದಾಗಿ 2 ಡೇಸ್ ಆಗಿತ್ತು. ನಾನು ಬೇರೆ ಒಂದು ಸಣ್ಣ ಒಲೆಯಲ್ಲಿ ಮಾಡ್ಕೋತಾ ಇದ್ದೆ, ಇದನ್ನು ಮಾಡ್ತಾ ಇರಲಿಲ್ಲ. ನನ್ನ ಹಸ್ಬೆಂಡ್ ಹೋಗಿದ್ರು ತೊಗೊಂಡು ಬರ್ತೀನಿ ಡ್ಯೂಟಿ ಮುಗಿಸ್ಕೊಂಡು ಹಂಗೆ ಅಂತ ಹೇಳಿ, ಬಟ್ ಅಲ್ಲಿ ಕೊಡಲಿಲ್ಲ ಅಂತೆ. ತುಂಬ ವೆಯ್ಟ್ ಮಾಡಿ ವಾಪಸ್ ಬಂದಿದ್ದಾರೆ. ಯಾಕೆ ಕೊಡಲಿಲ್ಲ ಅಂತಂದರೆ ಸೆಕ್ಯೂರಿಟಿ ಒಳಗೆ ಹೋದವನು ಈಚೆಗೆ ಬರಲಿಲ್ವಂತೆ. ಅದಕ್ಕೆ ನಾಳೆನೇ ತೊಗೊಂಡು ಬಂದ್ರಾಯಿತು ಹೋಗು ಅಂತ ಹೇಳಿ ಬಂದ್ಬಿಟ್ರು, ಮಳೆ ಬೇರೆ ಬರ್ತಿತ್ತಲ್ಲ ಅಂತೇಳಿ. ಅದೇ ಥರ ನಾನು ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಯ್ತು. ಇನ್ನೇನು ಗ್ಲಾಸೆಲ್ಲ ಎತ್ತಿಡಬೇಕಲ್ವ, ಹುಡುಗರ ಕೈಗೆ ಕಾಲಿಗೆಲ್ಲ ಆಗುತ್ತೆ ಅಂತ ಹೇಳಿ ಯಾರನ್ನೂ ಒಳಗೆ ಸೇರಿಸಿಲ್ಲ, ನಾನು ಒಬ್ಬಳೇ ಕ್ಲೀನ್ ಮಾಡ್ಕೋತಾ ಇದ್ದೆ. ಎಷ್ಟೇ ಕ್ಲೀನ್ ಮಾಡಿದ್ರು ಅದು ಸಣ್ಣ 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 ಗ್ಲಾಸೆಲ್ಲ ಕೆಳಗೆ ಬಿದ್ದು ಕೈಗೆ ಕಾಲಿಗೆಲ್ಲ ಏಟು ಆಗ್ತಾನೆ ಇತ್ತು ನನಗೆ. ತುಂಬ ಅಂದರೆ ತುಂಬ ಹುಷಾರಾಗಿರಬೇಕು ಅಡುಗೆ ತಿಂಡಿ ಎಲ್ಲ ಮಾಡ್ಬೇಕಾದ್ರೆ. ನೋಡಿ ಹಿಂಗಾಗಿದೆ ಅಂತ ಹೇಳಿ. ಆ್ಯಂಡ್ ಆಯಿತು, ಕ್ಲೀನ್ ಮಾಡಬೇಕಿತ್ತು. ನಾನು 15 ಡೇಸ್ ಆಗಿತ್ತು ಅಡುಗೆ ಮನೆ ಕ್ಲೀನ್ ಮಾಡಿ. Because 2 ಸಂಡೇನೂ ನನಗೆ ಡ್ಯೂಟಿ ಹಾಕ್ಬಿಟ್ಟಿದ್ರು, ಅದರಿಂದ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ.
ತುಂಬ ಒಂಥರ ನಾನು ಇಲ್ಲದೆ ಹೋದಾಗ ನನ್ನ ಹಸ್ಬೆಂಡು ಮಕ್ಕಳೆಲ್ಲ ಮಾಡ್ಕೋತಾರಲ್ಲ ಚಿಕನ್ ಐಟಮ್ ಎಲ್ಲ, ಮೊಟ್ಟೆ ಎಲ್ಲ, ಅವ್ರು ಸ್ವಲ್ಪ ಗಲೀಜು ಮಾಡಿಬಿಟ್ಟಿದ್ರು. ಅದಕ್ಕೆ ನಾನು ವಾರಕ್ಕೊಂದು ಸತಿ ಮಾಡ್ಕೊಂಡು ಬಿಡ್ತೀನಿ, ಗಲೀಜು ಮಾಡ್ತಾರೆ ಅಂತ ಹೇಳಿ. ಬಟ್ ನನಗೆ 15 ಡೇಸಿಂದ ಮಾಡೋಕ್ಕಾಗಿರಲಿಲ್ಲ ಅಂತ ಹೇಳಿ ಈ ಸತಿ ತುಂಬಾ ಇದಾಗಿತ್ತು ಅಂತೇಳಿ ಕ್ಲೀನ್ ಮಾಡ್ತಾಯಿದ್ದೆ. ಆ್ಯಂಡ್ ಹಂಗೆ ಗಾಜಿಂದೆಲ್ಲ ಕ್ಲೀನ್ ಮಾಡಬೇಕಿತ್ತಲ್ವ, ಎರಡೂ ಒಟ್ಟಿಗೆ ಆಗುತ್ತೆ ಅಂತ ಹೇಳಿ ಮಾಡಿದೆ. ಅದನ್ನೆಲ್ಲ ಎತ್ತಾಕಿ ಡಸ್ಟ್ಬಿನ್ಗೆ ಹಾಕಿ ಎಲ್ಲನೂ ಮಾಡೋ ಅಷ್ಟ್ರಲ್ಲಿ ನೋಡಿ ಕೈಗೆ ತಿರ್ಗಾ ಚುಚ್ಚಿತು. ಎಲ್ಲರೂ ಬಂದರು ಕೈಗೆ ಗ್ಲಾಸ್ ಚುಚ್ಚಿದ ತಕ್ಷಣ. ಅದೇನು ಮಾಡೋಕ್ಕಾಗಲ್ಲ, ಅವೆಲ್ಲ ಇದ್ದಿದೆ ಅಲ್ವಾ, ಕ್ಲೀನ್ ಮಾಡಬೇಕು ಅಂತ ಅಂದಮೇಲೆ. ಸೊ ನಾನು ಎಲ್ಲನೂ ಕ್ಲೀನ್ ಮಾಡಿ ಪಾತ್ರೆಗಳು ಸಾಮಾನುಗಳನ್ನೆಲ್ಲ ಎತ್ತಿ ಎತ್ತಿ ಇಟ್ಟು ಕ್ಲೀನ್ ಮಾಡಿಕೊಂಡು ತಿರ್ಗಾ ಕೆಳಗಡೆನೂ ಕ್ಲೀನ್ ಮಾಡಿಕೊಂಡೆ. ನಮ್ಮನ್ನೆಲ್ಲ ಕೋಲ್ಡ್ ಇದೆ ಅಂತ ಹೇಳಿ ನಾನು the RM door ಅಂತ ಹೇಳಿ ಇದು ಕಂಪ್ನಿ ಹೆಸರು ನೋಡಿರಲಿಲ್ಲ, ನನ್ನ ಹಸ್ಬೆಂಡೇ ಬುಕ್ ಮಾಡಿದ್ದಿದ್ದು.
ನಾನು ಯಾವುದಂತನೂ.
The ಆರಮ್ ಡೋರ್ ಅಂತ ಹೇಳಿ ಯಾವುದೋ ಹೊಸ ಕಂಪ್ನಿ, ಬಟ್ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಕಳಿಸಿದ್ರು. ಎಲ್ಲ ಡಬಲ್ ಡಬಲ್ ಪ್ಯಾಕ್ ಮಾಡಿ. ಆ್ಯಂಡ್ ಇದು ನೋಡಿ ಸ್ಕ್ರೂದೆಲ್ಲ ಹಾಕ್ತಾರಲ್ಲ, ಅದನ್ನೆಲ್ಲ ಸಪ್ರೇಟ್ ಪ್ಯಾಕ್ ಮಾಡಿ ಅದಕ್ಕೆ ಟೇಪೆಲ್ಲ ಹಾಕಿ ಚೆನ್ನಾಗಿ ಕಳಿಸಿದ್ರು. ಆ್ಯಂಡ್ ಅದ್ರದ್ದು ಒಲೆದು ಮೇಲ್ಗಡೆ ಹಾಕ್ತೀವಲ್ವ ಕ್ಯಾಪು, ಅದ್ರದ್ದು ಅಷ್ಟೇ ಪ್ಲ್ಯಾಸ್ಟರ್ ಸುತ್ತಿ ಅದಕ್ಕೊಂದು ಟ್ಯಾಗ್ ಸಹ ಮಾಡಿ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಕೊಟ್ಟಿದ್ದರು. ಆ್ಯಂಡ್ ಒಲೆನೂ ಅಷ್ಟೇ ಚೆನ್ನಾಗಿತ್ತು. ತುಂಬ ಅಗಲ ಏನು ಇರಲಿಲ್ಲ, ಇದು ಚಿಕ್ಕ ಚಿಕ್ಕದಿತ್ತು, ಬಟ್ ಸ್ಪೇಸಿಯಸ್ ಆಗಿತ್ತು. ಚಿಕ್ಕದಾಗಿದ್ದರೂ ಉದ್ದ ಇತ್ತು. ನನ್ನ ಹಸ್ಬೆಂಡ್ ಬರೋ ತನಕ ಫಿಟ್ ಮಾಡೋದು ಬೇಡ ಅಂತ ಹೇಳಿ ಎಲ್ಲನೂ ಹಂಗೆ ಎತ್ತಿಡ್ತಾಯಿದ್ದೆ. ಬಟ್ ಅವರು ಟೈಮ್ ಆಗ್ತಾಯಿತ್ತು, ಬರಲಿಲ್ಲ. ಇನ್ನು ಹುಡುಗರಿಗೆ ಅನ್ನ ಮಾಡಬೇಕಿತ್ತು ಅಂತ ಹೇಳಿ ನಾನೇ ಫಿಟ್ ಮಾಡಿದೆ. ವಾರ ಆಗಿಲ್ದೇ ಇರೋದ್ರಿಂದ ಹೂವು ಇರಲಿಲ್ಲ. ಆ್ಯಂಡ್ ಇಲ್ಲಿ ಅಕ್ಕಪಕ್ಕ ಯಾರೂ ಗಿಡಗಳು ಹಾಕಿಲ್ಲ ಹೂವೊಂದು. ಸೊ ಅರ್ಶಿನ ಕುಂಕುಮ ಹಾಕಿ ಗಂಧದ ಕಡ್ಡಿ ಹಾಕಿ ನಾನೇ ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಹೆಂಗಿದ್ರು ಸ್ನಾನ ಮಾಡಿದ್ನಲ್ಲ, ಇನ್ನು ನಾನು ಫ್ಯಾಕ್ಟ್ರಿಯಿಂದ ಬಂದ ತಕ್ಷಣ ಸ್ನಾನ ಮಾಡ್ಕೋತೀನಿ. ಸೊ ಪೂಜೆ ಮಾಡಿದೆ. ಆ್ಯಂಡ್ ಅದಕ್ಕೆ ಕ್ಯಾಪ್ ಸಹ ಕೊಟ್ಟಿದ್ದರು. ಫೈನಲಾಗಿ ಫಿಟ್ ಆದಮೇಲೆ ಈ ಥರ ಕಾಣ್ತಾಯಿದೆ ನೋಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು.